ಅದ್ವೈತ ಹೇಳ್ರಿ, ತಲೆ ಹಾಕ್ತೇವೆ. ಬಸವಣ್ಣ ಹೇಳ್ರಿ, ಹ್ಞೂ ಅಂತೇವೆ. ಅಕ್ಕಮಹಾದೇವಿ ಹೇಳ್ರಿ, ಹ್ಞೂ ಅಂತೇವೆ. ನಾರಾಯಣ ಗುರು ಹೇಳ್ರಿ, ಹ್ಞೂ ಅಂತೇವೆ. ಶಂಕರಾಚಾರ್ಯ ಹೇಳ್ರಿ, ಹ್ಞೂ ಅಂತ. ಎಲ್ಲದಕ್ಕೂ ತಲೆ ಹಾಕದೆ. ಹೆಂಗದ ಇದು? ಒಂದು ಕಡೆ ಪ್ರಶ್ನೆ ಮಾಡ್ರಿ. ನೀವು ಪ್ರಶ್ನೆ ಮಾಡಬಾರ್ದು. ನೀವು RSSದಾಗ ಹೋರಿ, ಕೈ ಕಟ್ಟಿ ಕೂಡಬೇಕು, ಪ್ರಶ್ನೆ ಮಾಡೋದಿಲ್ಲ, ತಲೆ ಹಾಕೋದನ್ನೂ ಇಲ್ಲ, ಏನಿಲ್ಲ, ಗಪ್ಚುಪ್, ಪ್ರಶ್ನೆನೇ ಮಾಡೋದಿಲ್ಲ ಅಲ್ಲಿ. ಅವ್ರು ಏನ್ ಹೇಳ್ತಾರ ಅದಕ್ಕೆ ಕೇಳ್ಬೇಕು. ಅದೇ ಮಾಡ್ಕೊತ ಬಂದಿದ್ದೇವೆ ನಾವು. ನಾವು ಎಂದೂ ಲಿಂಗಾಯತರು ಸುಧಾರಿಸಲ್ಲ. ಯಾಕಂದ್ರ ಆಚರಣೆಯೊಳಗೆ ವೈದಿಕತೆ ಅದ, ಹೇಳೋದು ಬಸವಣ್ಣ ಹೇಳ್ತೇವೆ. ಇವತ್ತು ನೀವು ಕೂಸಿಗೆ ಆಡ್ಸ ಹಳ್ಳ್ಯಾಗನು ಬಸವ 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 ಆಡ್ಸಲ್ಲ ಹಳ್ಳ್ಯಾಗ, ವಿಠಲ್ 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 ಅಂತ ಆಡಿಸ್ತಾವ. ಹೆಟ್ಟದ ತಲೆಯಾಗ ನೋಡ್ರಿ, ವಿಠಲ್ ವಿಠಲ್ ಅಂತ ಆಡಿಸ್ತಾವ, ಬಸವ ಬಸವ ಅಂತ ಆಡ್ಸಲ್ಲ ಕೂಸುಗಳಿಗೆ ಆಡಿಸ್ಬೇಕಾದ್ರೂ. ಅಂದ್ರೆ ಇಷ್ಟು ತನಗಿಟ್ಟು ತನ ಬೇರೆ ಬಿಟ್ಟವು ನಮಗ. ಈ ವೈದಿಕ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಎಲ್ಲಿವರೆಗೂ ಅದರ ಸಹವಾಸ ಬಿಡೋದಿಲ್ಲ, ಅಲ್ಲಿವರೆಗೂ ನಮ್ಮದು ಉದ್ಧಾರ ಆಗಲ್ಲ, ಅಲ್ಲಿವರೆಗೂ ಉದ್ಧಾರ ಆಗಲ್ಲ. ಈಗ ನಮ್ಮ ಪಂಚಾಚಾರ ನಂಗೆ ಬಹಳ ವಿಚಿತ್ರ ಅದ. ಪಂಚಾಚಾರ ಪಂಚಪೀಠಗಳ ಬಗ್ಗೆ ಬಾ ಹೇಳೋರು ಬಹಳ ಮಂದಿ ಯಾರ ಅವರೆಲ್ಲ ಎದ್ದು ಹೇಳ್ತಿರ್ತಾರೆ. ನಂಗೆ ಅದು ಪ್ರಶ್ನೆ ಇಲ್ಲ. ಅವ್ರು ಏನು ಘೋಷಣೆ ಹೊಡಿತಾರೆ ಗೊತ್ತೇನ್ರಿ? ಮಾನವ ಧರ್ಮಕ್ಕೆ ಜಯವಾಗಲಿ. ಎಲ್ಲಿ ಕೂತಾರ ಅವರು? ಮಾನವನ ತಲೆ ಮ್ಯಾಗೆ ಕೂತಾರ. ಅಡ್ಡ ಪಲ್ಲಕ್ಕಿ ತಲೆ ಹೊತ್ಕೊಳ್ಳೋರು ಮನುಷ್ಯರೇ ಅಲ್ಲ, ಮನುಷ್ಯರ ತಲೆ ಮ್ಯಾಗ ಕೂತು ಮಾನವ ಧರ್ಮಕ್ಕೆ ಜಯವಾಗಲಿ. ಏನು ಹುಚ್ಚು ಹೊತ್ಕೊಂಡ ಹುಚ್ಚವನು ಮ್ಯಾಗ ಕೂತ್ ಹೊಜ್ಜೆ ಹೊಡ ಸ್ವಾಮಿ ಹುಚ್ಚನೋ ಮುನ್ನಿತ್ತು ಕೇಳೋರು ನಾವು ಹುಚ್ಚಿದ್ದೆವು. ಏನ್ ನನಗೆ ಅದು ತಿಳಿಯಲ್ಲ. ಕನಿಷ್ಠ ಎಷ್ಟು ತಿಳುವಳಿಕೆ ಇರಬಾರ್ದು ನಮ್ಮ ಸ್ವಾಮಿಗಳಿಗೆ. ಮಂದಿ ಮ್ಯಾಗೆ ಕೂತಿದೇವಪ್ಪ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೆಂಗ ಅನ್ಬೇಕು ಅನ್ನೋ ಇಷ್ಟು ತಿಳುವಳಿಕೆ ಇಲ್ಲದ ಸ್ವಾಮಿಗಳು ಅವ್ರ ಭಕ್ತರು ನಾವು ಹೆಂಗಾಗ್ಲಿಕ್ಕೆ ಸಾಧ್ಯ ಅದ? ನಾವು ಯಾರು ಭಕ್ತರಾಗಬೇಕಾಗಿಲ್ಲ. ಭಕ್ತರು ಅನ್ನೋದ ನಮಗೆ ಸತ್ಯಂಪೇಟೆ ಅವ್ರು ಹೇಳಿದ್ರು. ಆದ್ರೆ ಇನ್ನೂ ಒಂದನು ಅರ್ಥದ, ಭಕ್ತ ಅಂದ್ರೆ ಹುಚ್ಚಾತನೂ ಅದ. ಭಕ್ತ ಅಂದ್ರೆ ಇನ್ನೊಬ್ರು ಹೇಳ್ದಂಗೆ ಕೇಳೋದು, ಇನ್ನೊಬ್ರು ಹೇಳ್ದಂಗೆ ಕೇಳೋದು ಮಳ್ಳ, ಇನ್ನೊಬ್ರು ಹೇಳ್ದಂಗೆ ನಡೆಯೋದು ಹುಚ್ಚ. ಭಕ್ತ ಅಂದ್ರೂ ಹುಚ್ಚ. ಮತ್ತೊಂದು ರೀತಿಯಿಂದ ಶೂನ್ಯ ಅಂತ ಕರೀತಾರ. ಶೂನ್ಯ ಅಂದ್ರೆ ಎಲ್ಲ ಒಳಗೊಂಡದ್ದು, ಏನೂ ಇರ್ಲಾರ್ದು ಅಂತ ಹೆಂಗ ಅರ್ಥ ಅದ ಹಂಗ ಭಕ್ತ ಅಂದ್ರು ಕೂಡ ಒಬ್ಬ ಒಳ್ಳೆ ಮನುಷ್ಯನಿಗೂ ಭಕ್ತ ಅಂತ ಕರಿಬೋದು, ಹುಚ್ಚುಗುನು ಭಕ್ತ ಅಂತ ಕರಿಬೋದು. ನಾವು ಹುಚ್ಚು ಭಕ್ತರಾಗಬೇಕು, ಏನು ಒಳ್ಳೆ ಭಕ್ತರಾಗಬೇಕು, ಇದು ನಾವು ನಿಮಗೆ ಬಿಟ್ಟಿರ್ತಕ್ಕಂಥ. ಇದು ಯಾರು ಹೇಳಿದ್ರು ಕೇಳ ಬರಲ್ರಿ, ಯಾರು ಹೇಳಿದ್ರು ಬರೋದಿಲ್ಲ. ಇದು ನಿಮ್ಮದು ನಮ್ಮದು ನಾವೇ ತಿಳ್ಕೋಬೇಕು, ನಮ್ಮದು ನಾವೇ ಮಾಡ್ಕೋಬೇಕು. ಅಂದಾಗ ಮಾತ್ರ ನಾವು ಒಳ್ಳೆಯದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸಮಾಜ ಏನ್ ಮಾಡ್ಬೇಕು ಸಮಾಜದಾಗ ನೋಡ್ರಿ, ನಮ್ಮ ವಿಚಾರ ರೂಪುಗೊಳ್ಳೋದು, ನಮ್ಮ ಪ್ರಜ್ಞೆಯ ರೂಪುಗೊಳ್ಳೋದು, ನಮ್ಮ ಮಾತುಕತೆ ಎಲ್ಲ ಆಗೋದು ಎಲ್ಲಿ ಗೊತ್ತೇನು? ಪರಿಸರದಿಂದ ಆಗ್ತದ. ಆ ಪರಿಸರ ಮಾನವೀಯಗೊಳಿಸದೇವ ತಿಳ್ಕೊರಿ, ಅವ್ರು ಒಳ್ಳೆ ಮಕ್ಕಳಾಗ್ತಾರ.
ಒಳ್ಳೆ ಮಕ್ಕಳಾಗ್ತಾರ. ಈಗ ನೋಡ್ರಿ, ಸಂಗೀತಗಾರನ ಮನೆಯಾಗ ಸಂಗೀತ ಇದ್ದುದ್ರಿಂದ ಅವ್ರ ಮಕ್ಕಳೆಲ್ಲ ಸಂಗೀತಗಾರರು ಇರ್ತಾರೆ. ಬಡಿಗೆರ ಮನೆಯಾಗ ಹುಡುಗರು ಬಡಗ್ತನ ತಾನೇ ಮಾಡ್ತಿರ್ತಾವ. ಕಂಬಾರ ಮನೆಯಾಗ ಹುಡುಗರು ಕಂಬಕ್ಕೆ ತಾನೇ ಮಾಡ್ತಾವ. ಕಲ್ಸೋದ್ ಬೇಕಾಗಿಲ್ಲ ಅವ್ರಿಗೆ. ನಾವೇ ಯಾರೇ ಮಾಡ್ಕೋದ್ರೆ ಕಲಿಬೇಕಾಗ್ತದೆ. ಅಂದ್ರೆ ಪರಿಸರ ಹೆಂಗಿರ್ತದ, ಪರಿಸರದಿಂದ ನಮ್ಮ ಮಕ್ಕಳು ಹಂಗ ಆಗ್ತಾರೆ. ಹಂಗಿದ್ರೆ ನಮ್ಮ ಪರಿಸರ ಸರಿಯಾಗಿ ಇಟ್ಕೋಬೇಕು. ಏನದ ನಮ್ಮಲ್ಲಿ ಅಲ್ರಿ, ಪುಸ್ತಕದೊಳಗೆ ಸರಿಯಾದ ರೀತಿಯೊಳಗೆ ಸಂಸ್ಕೃತಿ ಅನ್ನೋದು ಕಲಿಸೋದಿಲ್ಲ, ಪಠ್ಯ ಪುಸ್ತಕದ ಕಲಿಸೋದೇ ಇಲ್ಲ. ಏನವ ಗೊತ್ತೇನ್ರಿ ನಿಮಗ? ದ್ರೌಪದಿ ಸೀತಾ ಇದು ವಸ್ತ್ರಾಪಹರಣ, ಇದು ನಮಗ ಪಾಠ. ಇದು ಕಲಿಸ್ಬೇಕು ನಾವು. ಚಂದ ವರ್ಣನೆ ಮಾಡಿ ಹೇಳ್ಬೇಕು. ಮತ್ ಆಕಿ ಅಂತ ಸೀರೆ ಉಟ್ಕೊಂಡು ಬಂದಿದ್ದಳು, ಇವ್ರು ಇದು ಮಾಡಿದ್ರು, ಗೆದ್ರು, ಆಕೆ ಒಯ್ ತಂದ್ರು, ಸಭಾಗ ತಂದ್ರು, ಆಕಿನ ಮೈ ಮೇಲಿನ ಸೀರೆ ಸೆಳೆದ್ರು. ಇದು ಕತೆ ಹೇಳ್ಬೇಕು ನಮ್ಮ ಮಕ್ಕಳಿಗೆ ನಾವು. ಇದು ನಮ್ಮ ಪಠ್ಯ ಪುಸ್ತಕ ಇಡ್ತಾರ. ಆದ್ರೆ ಕಸದ ಕೂಲಿ ಮಾಡೋ ಮನುಷ್ಯನ ಬಗ್ಗೆ ನೀವು ಒಂದು ಪಾಠ ಇಡ್ರಿ. ಈ ಕಡೆ ತೊಗರಿ ಹೆಂಗ್ ಬೆಳಿತಾರ ಅನ್ನೋದ್ರ ಬಗ್ಗೆ ಪಾಠ ಇಡ್ರಿ. ತೊಗರಿ ಬೆಲೆ ಹೆಂಗ್ ನಿಗದಿ ಆಗ್ತದ ಅನ್ನೋದ್ರ ಬಗ್ಗೆ ಪಾಠ ಇಡ್ರಿ. ಮನುಷ್ಯ ದುಡಿತಾನಲ್ರಿ, ಬಿಸಿಲಿನ ಕತೆ ಹೇಳ್ರಿ, ಬಿಸಿಲು ಹೆಂಗಿರ್ತದ ಅಂತೇಳಿ. ನೀವು ಹೆಂಗೆ ಗೊತ್ತೇನ್ರಿ, ಸಿದ್ಧ ಉತ್ತರಗಳು ಒಂದು ಪಾಠ ಇರ್ತದ. ಪಾಠದ ನೀವು ಯಾವ್ದೇ ಕೇಳ್ರಿ, ನೀವು ಒಂದು ಪಾಠಕ್ಕೆ ಕೇಳಕ್ಕೆ ಅದು ಉತ್ತರ ಇರ್ತದ. ಉತ್ತರ ಇರ್ಲಾರ್ದ ಪ್ರಶ್ನೆ ಕೇಳ್ರಿ. 4-10 ಮಂದಿ ಹುಡುಗರಿಗೆ ನಿಂದ್ರಿಸ್ರಿ, ಹಸು ಅಂದ್ರೆ ಹೆಂಗ್ ಗೊತ್ತಮ್ಮ ಅಂತ ಕೇಳ್ರಿ ನೀವು. ಎಸ್ ಮಂದಿ ಯಾರೋ ಹೊಸ ಮಂದಿ ಬೇರೆ ಬೇರೆ ಉತ್ತರ ಕೊಡ್ತಾರ ಅವ್ರು. ಹಸುವೆ ಅಂದ್ರೆ ಏನು? ನಾಲ್ಕು ಮಂದಿ ಬೇರೆ ಬೇರೆ ಉತ್ತರ ಕೊಡ್ತಾರೆ. ಹಸು ಅಂದ್ರೆ ಹಿಂಗ ಆಗ್ತದ್ರಿ, ಹೊಟ್ಟೆಗೆ ಏನು ಅನ್ಸ್ತದ್ರಿ, ಮತ್ತೊಬ್ಬ ಏನೋ ಹೇಳ್ತಾನ್ರಿ, ಮತ್ತೊಬ್ಬ ಏನೋ ಹೇಳ್ತಾನೆ, ಮತ್ತೊಬ್ಬ ಏನೋ ಹೇಳ್ತಾನೆ. ಹಂಗ ಒಂದು ಪ್ರಶ್ನೆಗೆ 108 ಪ್ರಶ್ನೆ ಉತ್ತರ ಬರಬೇಕು. ಇದು ಹೆಂಗ ಇರ್ತದ? ನಮ್ಮ ಹೆಂಗವ? ನಮ್ಮ ರಾಜಧಾನಿ ಯಾವುದು? ಇದು. ನಮ್ಮ ಪ್ರಧಾನಮಂತ್ರಿ ಯಾರು? ಇವರು. ಮುಖ್ಯಮಂತ್ರಿ ಯಾರು? ಇವರು. ಅಲ್ಲಿ ಎಲ್ಲರೂ ಯಾರು ಕೇಳಿದಾರ ಅದೇ ಉತ್ತರ ಹೇಳೋದೇ ಹಂಗ. ಸಿಟ್ಟು ಬಂದಾಗ ಹೆಂಗ ನಡಿ, ಮನುಷ್ಯ ಹೆಂಗ್ ವರ್ತನೆ ಮಾಡ್ತಾನ ಹೇಳು. ಕೇಳ್ರಿ ನಾಲ್ಕು ಮಂದಿಗೆ, ನಾಲ್ಕು ಮಂದಿ ಬೇರೆ ಬೇರೆ ಹೇಳ್ತಾರೆ. ಸಿಟ್ಟು ಅಂದ್ರೆ ಕಲ್ ತಗೊಂಡು ಹೊಡಿತೀನಿ ಅಂತ ಒಬ್ಬ ಹೇಳ್ತಾನ, ಏ ಇಲ್ರಿ ಸಮಾಧಾನ ಮಾಡ್ತೀನಿ ಅಂತ ಮತ್ತೊಬ್ಬ ಹೇಳ್ತಾನ, ಮತ್ತೊಬ್ಬ ಮತ್ತೊಂದು ಏನೋ ಹೇಳ್ತಾನ, ಮತ್ತೊಬ್ಬ ಏನೋ ಹೇಳ್ತಾನ. ಸಿಟ್ಟು, ಸಂತೋಷ, ಪ್ರೀತಿ, ಪ್ರೇಮ, ಇದ್ರ ಬಗ್ಗೆ ಪ್ರಶ್ನೆ ಕೇಳ್ರಿ, ಅವ್ರಿಗೆ ತಿಳಿಸಿ ಹೇಳ್ರಿ. ಇಲ್ಲ, ನಮ್ಮಲ್ಲಿ ಬಹಳ ವಿಚಿತ್ರ. ಪಠ್ಯ ಪುಸ್ತಕದಾಗ, ನಮ್ಮ ಪಠ್ಯ ಪುಸ್ತಕದೊಳಗ ಓದ್ಬೇಡ್ರಿ ಇರ್ತದ ರೀ, ನೀವು ಓದೇಬೇಡ್ರಿ. ಹೆಂಗ್ ಗೊತ್ತವ್ರಿ ನಮ್ಮ ಮಕ್ಕಳು? ಏ ಹೆಂಗ್ರಿ ನಾವ್ ಎಲ್ಲ ಪಠ್ಯ ಪುಸ್ತಕ ಓದಿದೇವೆ ಎಲ್ಲವ ಅಂತ ನಿಮಗೆ ಪ್ರಶ್ನೆ ಆಗ್ಬೋದು. ನಾ ಹೇಳ್ತೀನಿ ಉತ್ತರ ನಿಮಗೆ. ನಿಮ್ಗೆ ನಾ ಉದಾಹರಣೆ ಕೊಟ್ಟು ಹೇಳ್ತೀನಿ. ಪಠ್ಯ ಪುಸ್ತಕದೊಳಗೆ ಇಂಥ ಒಂದು ಪಾಠ ಅದ, ಈ ಪಾಠದಿಂದ ನಮ್ಮ ಮಕ್ಕಳು ಅದು ಓದ್ಬೇಡ್ರಿ ಅಂತ. ಏನದ ಒಂದು ಪಠ್ಯ ಪುಸ್ತಕ ಇರ್ತದೆ, ಅದ್ರಾಗ ಒಂದು ಗಿಡ, ನಾಲ್ಕು ಪಾಠ ನಾಲ್ಕು, ಆ ಪಾಠದ ಹೆಸರು ಋಷಿ. ಅದೇನಿರ್ತದೆ, ಒಂದು ಗಿಡ, ಗಿಡ ತೆಳಗ ಒಂದು ಕಟ್ಟಿ, ಕಟ್ಟಿ ತೆಳಗ ಋಷಿ ಕೂತಿರ್ತಾನ. ಒಂದು ಹುಡುಗ ಒಂದು ಹುಡುಗಿ ದೊಡ್ಡ ಬ್ಯಾಗ್ ಹೊತ್ಕೊಂಡು ಬಂದಿರ್ತಾವ, ಅದು ಮುಂದೆ ನಿಂತಿರ್ತಾವ ಯಾರು ಋಷಿ ಮುಂದೆ. ಪಾಠ 4, ಋಷಿ ನೋಡಿದ್ರೆ ಗೊತ್ತಾಗ್ತದ ಋಷಿ. ಇವರು ತಪಸ್ಸರೆ ಮಾಡಕತ್ತಾರೆ, ಗೊತ್ತಾಗ್ತದ ತಪಸ್ಸರೆ ಮಾಡ್ತಾರಂತೆ. ಅವ್ರು ಬಹಳ ಬುದ್ಧಿವಂತರ, ಶಾಣ್ಯರ, ಕಾಂಗರ ಮಾತ್ ಕೊನೆಗೆ ಒಂದು ಮಾತು ಬರ್ತದ, ಇವರಿಗೆ ನಮಸ್ಕಾರ ಮಾಡಿದರೆ ಬುದ್ಧಿ ಬರುತ್ತದೆ. ನಮಸ್ಕಾರ ಮಾಡಿದ್ರೆ ಬುದ್ಧಿ ಬರ್ತದ, ಹೋದ್ರೆ ಬುದ್ಧಿ ಬರ್ತದ.
ಹಾಗೆ ನಮಸ್ಕಾರ ಮಾಡ್ಕೊತ ಹೋಗ್ತಾವ. ನಮ್ಮ ಪರೀಕ್ಷೆ ಸನಿ ಬರೋಣ ಹನುಮಂತರ ಗುಡಿಗೆ ಪಾಳಿ ಹಚ್ತಾವ ನಮ್ಮ ಪಾರ್ಗಳು. ಯಾಕೆ ಹಚ್ತಾವ? ನಮಸ್ಕಾರ ಮಾಡಿದ್ರಂದ್ರೆ ಬುದ್ಧಿ ಬರ್ತದ ಅಂತ ಹೇಳಿ ಪಾಠ್ಯ ಪುಸ್ತಕದಾಗ ಅದ. ಹೆಂಗ್ರಿ ನೀವು ಯಾರು ಹೇಳೋರು? ಟೀಚರ್ಗಳು ಹೇಳಿದ್ರೆ ಕೇಳ್ತಾವ, ನಿಮ್ಮ ಅವ್ವ ಅಪ್ಪ ಕೇಳಲ್ಲ ಹುಡುಗರು. ಪುಸ್ತಕದಾಗ ಏನಿರ್ತದ ಹುಡುಗರು ಪಾಠ ಕೇಳ್ತಾವ. ಪಾಠ ಇಂಥವ, ಮಾಸ್ತರ್ಗಳು ಎಂಥವ್ರ ಅವರು ಬೇಕಲ್ಲ. ನಾವು ಬಹಳ ದುರಂತದ ಸಂಗತಿ ಏನು ಅಂತಂದ್ರೆ, ಇವತ್ತು ಆಫೀಸರ್ ಅವ್ರ ಎದುರೇ ನಾವು ಎಲ್ಲಿ ನೋಡಿ ಅಲ್ಲಿ ಮಾಸ್ಟರ್ಗಳ ಬಗ್ಗೆನೇ ಕೆಲವು ಮಂದಿ ಬಂದವ್ರು ಕುಡಿದು ಕುಡಿದು ರೋಡ್ ಬಗ್ಗೆ ಬೀಳ್ತಾರೆ ಮಾಸ್ಟರ್ಗಳು. ಅವ್ರು ಏನ್ ಪಾಠ ಹೇಳ್ತಾರೆ? ಹೋಗ್ಲಿ, ಅವ್ವ ಅಪ್ಪದೇ ಆಪದೇರು ಕುಡಿದು ಬೀಳ್ತಾರೆ, ಮಕ್ಕಳ ಗತಿ ಏನ್ರಿ? ನಾವು ಸಂಸ್ಕೃತಿ ಅಂದ್ರೆ ಏನಿದು? ಸಂಸ್ಕೃತಿ ಅಂತಂದ್ರೆ ಯಾವುದೇ ಸಂಸ್ಕೃತಿಯನ್ನ ಒಬ್ಬ ಮನುಷ್ಯನ ಇನ್ನೊಬ್ಬರನ್ನ ದ್ವೇಷ ಮಾಡುವಂಥದ್ದಲ್ಲ. ಮನುಷ್ಯ ಮನುಷ್ಯನನ್ನ ಹೊಂದಿಸಿ ಕೂಡಿಸುವಂಥದಕ್ಕೆ ಸಂಸ್ಕೃತಿ ಅರ್ಥ ಹೊರತಾಗಿ ಬೇರ್ಪಡಿಸ್ತಕ್ಕಂಥದ್ದು ಸಂಸ್ಕೃತಿ ಅಲ್ಲ. ಅಣ್ಣ ತಮ್ಮದ ಭಾಳ ಶಾಣರು ಎಂತ ಮಾತುಗಳು, ಬರ್ರಿಯಪ್ಪ ನಿಮ್ಮ ಮನೆಗೆ ಬಂದವರಿಗೆ ಬರ್ರಿಯಪ್ಪ ಅಂತಂದ್ರೆ ಏನಾಗದ? ನೀವು ಕುಂಡ್ರಿ, ಆರಾಮಿದ್ದೀರಿ, ಅವ್ರ ವಚನ ಅದ, ಆರಾಮಿದ್ದೀರಿ, ಏನ್ ನಿಮ್ ಗಂಟು ನಡೆದದ ಹಂಗ ಹೇಳಕ್ಕೆ ಕೇಳಲ್ಲ. ನಾವು ಶ್ರೀಮಂತರಿದ್ದೇವಲ್ಲ, ನಾವು ಮೇಲ್ಜಾತಿಯವ್ರು ಇದ್ದೇವಲ್ಲ, ಅವ ಜಾತಿ ಅವ ಕೆಳ ಜಾತಿ ಅವ ಅಲ್ರಿ. ಜಾತಿ ಇವತ್ತು ನೀವು ನಂಗೆ ಬಹಳ ವಿಚಿತ್ರ ಅನ್ಸಕತ್ತದ. ಇವತ್ತು ರ್ಯಾಂಕ್ ತಗೊಳ್ಳೋರು ಕೆಳ ಜಾತಿಯವರು ಹೆಚ್ಚು ಮಂದಿ ರ್ಯಾಂಕ್ ತಗೊಳಕತ್ತಾರ. ಗೌಡ್ರು ಕುಲಕರ್ಣಿಯವ್ರ ಮಕ್ಕಳು ತಗೊಳ್ಳಲಾಗ್ಯಾರ, ಲಿಂಗಾಯತರ ಪಾರ್ಗಳು ತಗೊಳ್ಳಲಾಗ್ಯಾವ, ಹುಡುಗಿಯರು ಮಾತ್ರ ಏನ್ರ ಶಾಣ್ಯರಾಗ್ಲಿಕತ್ತಾರ. ನಾವು ಹೋದಲ್ ಹೋದಲ್ ಹೇಳ್ತೀನಿ, ಏನೋ ಧರ್ಮ ಜರ ಉಳ್ದಿತ್ತು ಅಂದ್ರೆ ಅದು ಹೆಣ್ಮಕ್ಳ ಬಲ್ಲಿ ಉಳ್ದದ. ಗಂಡಸರಂತೂ ಎಲ್ಲ ಧರ್ಮ ಬಿಟ್ಟು ಹೋಗ್ಯಾರ, ಖಲಾಸ್ ಆಗಿದೆ, ಕೆಟ್ಟ ಹೋಗ್ಯಾರ ಗಂಡಸರು. ಏನು ಹೆಣ್ಮಕ್ಳು ಇಟ್ಟು ಕೆಟ್ಟರು ಅಂತಂದ್ರೆ ಈ ದೇಶ ಸತ್ಯನಾಶ ಹೋಗ್ತದೆ, ಈ ದೇಶ ಉಳಿಯಲ್ಲ. ಏನಾರು ಉಳಿದ್ರೆ ಅಲ್ಲಿ ಏನ್ರ ನೀತಿ ಗೀತಿ ಅವ್ರ ಬಲ್ಲಿ ಏನಾರು ಯಾಕಂತ ಕೇಳ್ರಿ. ಸಾಲ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಅವ್ರು ಗಂಡಸರಿ ಹೆಣ್ಮಕ್ಳು ಯಾರು ಮಾಡ್ಕೊಂಡ್ರೆ ಮನ್ಯಾಗ ತಂದು ಹಾಕಲಾಗಿಲ್ಲ ಸಲ ಓಡ್ ಹೋದವ್ ಗಂಡಸಿನ ಹೋಗ್ಯಾನ, ಯಾವಾಗ ಹೆಣ್ಮಕ್ಳು ಹೋಗ್ಯಾಳ ಏನು? ಉಪವಾಸ ಬಿದ್ದಾಳ, ಹೊಲಕ್ ಹೋಗ್ಯಾಳ, ದುಡ್ದಾಳ, ತಂದಾಳ, ತಾನು ಉಪವಾಸ ಬಿದ್ದಾಳ, ತನ್ನ ಮಕ್ಕಳಿಗೆ ಯಾಕೆ ಉಣಿಸ್ಕೇಸಿಂದ್ರ ಆಕೆ ಏನಂತಂದ್ರೆ ಸಮಾಜದಲ್ಲಿ ಬಂದಿರತಕ್ಕಂಥ ಕಷ್ಟ ನಷ್ಟಗಳನ್ನು ಎದುರಿಸಿ ತನ್ನ ಬದುಕನ್ನ ಕಟ್ಟಿಕೊಟ್ಟ ಹೆಣ್ಮಕ್ಳು ಕಟ್ಟಿಕೊಡ್ತಾಳೆ. ನಮ್ಮ ದೇಶದ ಗಂಡಸರಲ್ಲ. ಯಾಕೆ ಗಂಡಸರಲ್ಲ ಅಂದ್ರೆ ನಮ್ಮಲ್ಲಿ ಅದಲ್ಲ ಕುಡಿಯೋದು ಕೆಲಸ ಮಕ್ಕಳು ಇರ್ತಾವ ಇವ್ರಿಗೆಲ್ಲ, ಕುಡಿಯೋದು ರೋಡ್ ಮ್ಯಾಗ ಬೀಳೋದು, ಕುಡಿದ್ರೆ ಥೋಡೆ ಕುಡಿಯೋದಿಲ್ಲ, ಕಂಡಂಗೆ ಕುಡಿಯೋದು, ಕಂಡಂಗೆ ಕುಡಿದು ರೋಡ್ ಮ್ಯಾಗ ಬೀಳೋದು, ಎತ್ಕೊಂಡ್ ತರ್ಬೇಕು ಅವ್ರಿಗೆ. ಬಹಳ ವಿಚಿತ್ರ ಅದ ರೀ ನಮ್ಮಲ್ಲಿ ಹಳ್ಳ್ಯಾಗನು ನೀವು ನೋಡಿ ನಮಗೆಲ್ಲ ಹೇಳ್ತಾರೆ, ಏ ಆ ಮನುಷ್ಯರಿ ಕುಡ್ದು ಕುಡ್ದು ಹೊಲ ಮನಿ ಮಾರ್ಕೊಂಡನ್ರಿ, ಬಹಾದೂರ್ ಏನಾರ ಕುಡಿಯೋದು ಬಿಟ್ಟಿಲ್ರಿ ಅವ, ಅವ ಬಹಾದೂರ ಹಿಂಗಂತಾರ್ರಿ ಹಳ್ಳ್ಯಾಗ.
ಅವ ಇಸ್ಪಟ್ ಆಡ್ರಿ ಹೊಲ ಮನಿ ಎಲ್ಲ ಖಲಾಸ್ ಕಳ್ಕೊಂಡನ್ರಿ. ಬಹಾದೂರ್ ಹಿನ ಬಿ ಆಡ್ತೇನ್ರಿ, ಹೊಲ ಮನೆ ಕಳ್ಕೊಂಡವ ಬಹಾದೂರ. ಹಂಗ ಹೆಂಗ್ ವರ್ಣನೆ ಮಾಡ್ತಾರ. ಅವ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಯಾನ್ರಿ, ಮನ ಮನೆ ಏನು ಇದ್ದಿದ್ದಿಲ್ರಿ, ಮಾಡ್ಯಾದ್ಮ್ಯಾಗ ಮಾಡೇ ಮನಿ ಕಟ್ಟ್ಯಾನ. ಅವ ಮುಂದೆ ಏನಪ್ಪ ಅಂತಂದ್ರೆ ಕಾರ್ನಾಗ ತಿರುಗಾಡ್ತಾನ. ಏ ಲಕ್ಷ್ಮೀಪುತ್ರ ಇದ್ದಂಗನ ರೀ, ಹಡದ್ರ ಅಂತ ಮಗ ಹಡಿಬೇಕ್ರಿ. ಅವತ್ತು ನಮಗೆಲ್ಲ ಬೈತಾವ, ನಾವು ಕಾಲೇಜ್ದಾಗ ಬೇಕಾದಷ್ಟು ಪಗಾರ ತಗೊಂಡಿದ್ವಿ, ನಾವು ಹೊಲ ತಗೊಂಡಿಲ್ಲ, ಸುಡುಗಾಡ ತಗೊಂಡಿಲ್ಲ. ಅದೇ ಯಾವ ಮಾಸ್ತರು ಹೋದೋದಲ್ಲ ಕಣ್ಣಂಗೆ ಬೈತದ, ಅದು ಸುಮ್ ಬರೀ ಭಾಷಣ ಮಾಡ್ಕೊ ತಿರುಗಾಡ್ತದ, ಒಂದು ಹೊಲ ತಗೊಂಡಿಲ್ಲ, ಒಂದ್ ಮನಿ ಕಟ್ಟಿಲ್ಲ, ಹಿಂಗೆಲ್ಲ ಬೈತಾವ, ನಮಗ್ ಬೈತಾವ. ಅವನಿಗೆ ಅವನೇ ಮನಿಗೆ ಯಾರ್ದ್ರ ಮನಿ ಹೊಡೆದು ತಲೆ ಬಳಸಿ ಅದು ಮಾಡಿ ಇದು ಮಾಡಿ ಕಟ್ಟದವನ್ಗೆ ಏ ಬಹಾದೂರನ, ಅವ ಲಕ್ಷ್ಮೀಪುತ್ರನ ಹಡದ್ರ ಅಂತ ಮಗ ಹಡಿಬೇಕು, ಮನ ಮನೆ ಏನೋ ಇದ್ದಿದ್ದಿಲ್ಲ, ಏ ಭಾರಿ ಮನಿ ಕಟ್ಟ್ಯಾನ ಅಂತ ಅವನಿಗೆ ವರ್ಣನೆ ಮಾಡ್ತಾರೆ. ಅದ ಕೇಳಿದವ್ರು ನಮ್ಮ ಮಕ್ಕಳು ಏನಾತವ್ರಿ, ನಾವು ಹಂಗ್ ಕಟ್ಟಬೇಕಲ್ಲ, ನಾವು ಹಂಗ್ ಕಟ್ಟಬೇಕಾದ್ರೆ ಏನ್ ಮಾಡ್ಬೇಕು? ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕು.